Guys, welcome back to Sonu Vlogs World. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಫ್ರೆಶ್ ಅಪ್ ಕೂಡ ಆಯಿತು, ಇವಾಗ ರೆಡಿ ಆಗಲಿಕ್ಕಿದೆ. ರೆಡಿ ಆಗೋಕ್ಕಿಂತ ಮುಂಚೆ ಊಟವನ್ನು ಮಾಡ್ತೀವಿ. ಹಾಗೆ ಚರ್ಚಿಗೆ ಹೋಗ್ಲಿಕ್ಕಿದೆ. ಇವತ್ತು ನೈಟ್ ಪೂಜೆ ಇರತ್ತಲ್ಲ, ತುಂಬ ಚೆನ್ನಾಗಾಗತ್ತೆ. ಇಲ್ಲಿ ಹನ್ನೊಂದು ಗಂಟೆಗೆ ಪೂಜೆ. ಹಾಗೆ ಊಟವನ್ನು ಮಾಡ್ತೀವಿ. ಇವತ್ತು ಊಟಕ್ಕೆ ಬಾಯಲ್ಲಿ ನೀರು ಬರ್ತಾ ಇದೆಯಾ? ಬಿರಿಯಾನಿ, ಮಂದಿ ಬಿರಿಯಾನಿ ತುಂಬಾ ಚೆನ್ನಾಗಿದೆಯಲ್ವಾ ಕಾಣಿಸ್ಲಿಕ್ಕೆ. ಇವಾಗ ನಾವು ಊಟವನ್ನು ಮಾಡ್ತೀವಿ. ಇದು ನನ್ನ ಗಂಡನ ರೂಮ್ಮೇಟ್ಸ್ ಇದ್ದಾರಲ್ವಾ, ಅವರು ಕೊಟ್ಟಂತಹ ಬಿರಿಯಾನಿ ಇವತ್ತಿನ ಊಟಕ್ಕೆ. ನಾವು ಕೂಡ ಏನಾದರೂ ಕೊಡ್ತಾ ಇರ್ತೀವಿ, ಅವರು ಕೂಡ ಏನಾದರೂ ಕೊಡ್ತಾನೆ ಇರ್ತಾರೆ. ಹಾಗೆ ಇವತ್ತು ಅವರ ತರಪೆಯಿಂದ ಬಿರಿಯಾನಿ ಇವಾಗ ತಿಂತೀವಿ ಇಬ್ಬರು ಕೂಡ. ಹಾಗೆ ಚಿಕನ್ ಮಂದಿ ಅಂತ ಹೇಳ್ತಾರೆ ಇದಕ್ಕೆ, ಬಿರಿಯಾನಿ ಅಲ್ಲ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಊಟ ಮಾಡಿಕೊಂಡು ಬೇಗ ಬೇಗ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಬೇಕು, ಹಾಗೆ ಮೇಕಪ್ ಮಾಡ್ಕೊಳ್ಬೇಕು. ಹಾಗೆ ಸಿಂಪಲ್ ಆದ ಒಂದು ಡ್ರೆಸ್ ಹಾಕ್ಕೊಳ್ತೀನಿ, ಬಟ್ ಹೊಸ ಡ್ರೆಸ್ಸೇ, ಸಿಂಪಲ್ ಆದದ್ದು, ಜಾಸ್ತಿ ಗ್ರ್ಯಾಂಡ್ ಲುಕ್ ಅಲ್ಲ. ಹಾಗೆ ನಾವು ಹೇಗೆ ಲುಕ್ ಕೊಡ್ತೀವಿ ಅದರಲ್ಲಿ ಡಿಪೆಂಡ್ ಆಗುತ್ತೆ. ಹಾಗೆ ರೆಡಿ ಆಗ್ತೀನಿ ಬೇಗ, ಊಟ ಮಾಡಿಕೊಂಡು ಟೈಮ್ ಆಗುತ್ತೆ.
ರೆಡಿಯಾಗಿದ್ದೀನಿ. ಮೇಕಪ್ ಈ ಥರ ಮಾಡಿದ್ದೀನಿ, ತುಂಬಾ ಸಿಂಪಲಾಗಿ ಮಾಡಿದ್ದೀನಿ. ಹಾಗೆ ನೆಲ್ ಪಾಲಿಷ್ ಕೂಡ ಹಚ್ಚಿದ್ದೀನಿ ಇದಕ್ಕೆ ಮ್ಯಾಚ್ ಆಗುವ ಹಾಗೆ. ಹಾಗೆ ಸಿಂಪಲಾದ ಒಂದು ಡ್ರೆಸ್, ಹೇರ್ ಸ್ಟ್ರೈಟ್ನಿಂಗನ್ನು ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ ಅಂತ. ಡ್ರೆಸ್ ಈ ಥರ ಇದೆ, ಶಾರ್ಟಾಗಿ ತುಂಬ ಚೆನ್ನಾಗಿದೆ. ನನ್ನ ಹಸ್ಬೆಂಡ್ ಚಾಯ್ಸ್ ಮಾಡಿದಂತಹ ಡ್ರೆಸ್ ಇದು, ಅವರೇ ನನಗೆ ತೆಗೆಸ್ಕೊಟ್ಟದ್ದು, ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಇವರ ಲುಕ್ ನೋಡಿ ಯಾವ ಥರ ಇದೆ, ಇಬ್ಬರು ಕೂಡ ಮ್ಯಾಚಿಂಗ್ ಮ್ಯಾಚಿಂಗ್ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಶೂ ಒಂದು ಹಾಕಿಲ್ಲ, ಶೂ ಹಾಕ್ಲಿಕ್ಕಿದೆ ಅವರಿಗೆ. ಹಾಗೆ ಫುಲ್ ಟಿಪ್ ಟಾಪ್ ಆಗಿ ಕಾಣ್ತಾ ಇದ್ದಾರೆ.
ರೆಡಿ ಆಗಿದ್ದೀವಿ. ಎರಡು ಜನರ ಲುಕ್ ಯಾವ ಥರ ಇದೆ ಅಂತ ನೋಡಿರ್ಬೋದು. ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಲ್ಯಾಕ್ ಬ್ಲ್ಯಾಕ್. ಹಾಗೆ ಇವರು ಸ್ವಲ್ಪ ಡಾರ್ಕ್ ಬ್ಲ್ಯಾಕ್ ಅಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇವ್ರ ಶರ್ಟ್.
Black, yes.
ನನಗಿಂತ ಇವರ ಡ್ರೆಸ್ಸೇ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ನನ್ನ ಡ್ರೆಸ್ ತುಂಬ ಸಿಂಪಲ್ ಆಗಿದೆ, ಲುಕ್ ಸೂಪರ್ ಇದೆ. ಹಾಗೆ ಹೊರಡ್ತೀವಿ, ಪೂಜೆಗೆ ಟೈಮ್ ಆಗ್ತಾ ಬಂತು.
ಓಕೆ, ಬನ್ನಿ ಹೋಗುವ.
ಅವರ್ ಇದೆ, ಆರಾಮ್ ಆಗಿ ರೀಚ್ ಆಗ್ತೀವಿ ನಾವು. ಬೇಗನೆ ಹೋಗಿ ರೀಚ್ ಆಗ್ತೀವಿ, because ಸೀಟಿಗೋಸ್ಕರ ಸೀಟ್ ಸಿಗಲ್ಲ, ಇಲ್ಲ ಅಂದರೆ ಹಾಲಲ್ಲಿ ಹೋಗಿ ಕೂತ್ಕೊಳ್ಬೇಕು. ಚರ್ಚ್ ಒಳಗಡೆ ಕೂತ್ಕೊಳ್ಳಿಕ್ಕೆ ಸಿಗಲ್ಲ, ಹಾಲಲ್ಲಿ ಕೇಳಬೇಕಾಗತ್ತೆ ಸ್ಕ್ರೀನಿಂದ. ಸೊ ಅದಕ್ಕೋಸ್ಕರ ಬೇಗ ಹೋಗ್ತಾ ಇದ್ದೀವಿ. ಹಾಗೆ ಹೇಗನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ.
ಹಾಂ,
ಲಾಸ್ಟ್ ಇಯರ್ ನೀನು ಊರಲ್ಲಿದ್ದೆ, ನಾನು ಇಲ್ಲಿದ್ದೆ.
ಹೌದು,
ಸೊ ಈ ವರ್ಷ ಜೊತೆಗೆ ಹಬ್ಬ ಸೆಲೆಬ್ರೇಷನ್ ಮಾಡಲಿಕ್ಕೆ ದೇವರು ಬ್ಲೆಸ್ಸಿಂಗ್ ಅನ್ನು ಕೊಟ್ಟಿದ್ದಾರೆ.
ಎಸ್, ನಿಜವಾಗ್ಲೂ ಅಲ್ಲಿದ್ರು ಕೂಡ ನಾವು ತುಂಬ ಮಿಸ್ ಮಾಡ್ಕೊಳ್ತೀವಿ ಇವರನ್ನ, ಇವರಿಲ್ಲ ಅಂತ.
ಹಾಗೆ
ಬಟ್ ಇಲ್ಲಿದ್ರೆ ನಾನು ಅವ್ರಿಗೆ ಅಷ್ಟು ಮಿಸ್ ಮಾಡ್ಕೊಳ್ಳಲ್ಲ ನಿಜವಾಗ್ಲೂ. ಅವರು ಕೂಡ ಫ್ಯಾಮಿಲಿ ಜೊತೆ ಸೆಲೆಬ್ರೇಷನನ್ನು ಮಾಡ್ತಾರಲ್ವ, ಹಾಗಾಗಿ ಹಾಗೆ ಅಷ್ಟೇ. ಜಾಸ್ತಿಯಾಗಿ ನನ್ಗಷ್ಟು ಇಫೆಕ್ಟ್ ಬೀಳಲ್ಲ, ಇವ್ರಿಗೆ ತುಂಬಾನೇ ಒಬ್ಬರೇ ಇರ್ತಾರಲ್ವಾ, ಅದಕ್ಕೋಸ್ಕರ.
ಹಾ, ಇವಳು ಅಲ್ಲಿ ಊರಲ್ಲಿ ಎಲ್ಲ ಜ ಎಲ್ಲರ ಜೊತೆ ಇರ್ತಾರೆ.
ಹಾ, ಅಮ್ಮನ ಜೊತೆ ಚೆನ್ನಾಗಿ ಸೆಲೆಬ್ರೇಷನ್ ಅನ್ನ ಮಾಡ್ತೀನಿ. ಅಲ್ಲಿ ಇದ್ರೆ ಸ್ವಲ್ಪ ನನಗೆ ಇದ್ದಾರೆ ಅಂತ ಊರಲ್ಲಿ ಪೂಜೆ ಆಗಿರ್ಬೋದು ಅಲ್ಲ?
ಹಾ, ಊರಲ್ಲಿ ಆಗಿರ್ಬೋದು, ಸಂಶಯಲ್ಲಿ ಆಗಿರ್ಲಿಕ್ಕಿಲ್ಲ.
ಹೌದು, ಒಂಬತ್ತು ಗಂಟೆಗಲ್ವಾ? ಹೌದಾ?
ಹಾ,
ಹ್ಮ್, ಏನೋ ಗೊತ್ತಿಲ್ಲ.
ನಿಮ್ಮ ಅಮ್ಮನ ಮನೇಲಿ ಆಗಿರ್ಬೋದು.
ಹ್ಮ್, ಎಂಟು ಗಂಟೆಗಿತ್ತು, ಬೇಗನೆ ಆಗಿರ್ಬೋದು.
ಹಾ, ಅವ್ರಿಗೆ ಕಾಲ್ ಮಾಡುವ ಈಗ ಸ್ವಲ್ಪ ಹೊತ್ತಲ್ಲಿ.
ಆ ಮತ್ ಈಗ ಅವ್ರು ಬಂದ ತಕ್ಷಣನೇ ನಿದ್ದೆದ್ರಲ್ಲೇ ಇರ್ತಾರೆ ಅವರು.
ಹೌದು. ಹಾ
ಬೆಳಿಗ್ಗೆ ಎದ್ದು ಇದು ಅಡುಗೆ ಎಲ್ಲ ಮಾಡ್ಬೇಕಲ್ಲ, ಹಾಗಾಗಿ ಕೆಲಸ ಇರತ್ತೆ ತುಂಬಾ.
ಹಾ, ಓಕೆ ಓಕೆ ಓಕೆ. ಹಾಗಾದ್ರೆ ಬೆಳಗ್ಗೆ ಮಾಡುವ.
ಹಾ, ಹಾಗೆ ಅವ್ರಿಗೆ ಅದು ಕೂಡ ಹನ್ನೆರಡು ಗಂಟೆ ರಾತ್ರಿಯಿಂದ ತುಂಬಾ, because ಊರಲ್ಲೆಲ್ಲ ಬೇಗ ಮ- ನಾವು ನಿದ್ದೆ ಮಾಡ್ತೀವಿ. ಇವನ್ ನಾವು ಕೂಡ ಹಾಗೆ ಬೇಗ ನಿದ್ದೆ ಮಾಡೋದು. ಹಾಗೆ ಹೊರಡ್ತೀವಿ. ನಮಗೂ ಕೂಡ ಬರ್ಲಿಕ್ಕೆ ಎಷ್ಟೊತ್ತಾಗತ್ತೆ?
ನಮಗೂ ಲೇಟ್ ಆಗುತ್ತೆ, ಹನ್ನೆರಡುವರೆ ಒಂದು ಗಂಟೆ ಆಗ್ಬೋದು ಹೆಚ್ಚಾಗಿ.
ಹಾ ಹಾ, ಒಂದು ಗಂಟೆ ಅಷ್ಟೇನಾ?
ರೂಮಿಗೆ ಮುಟ್ಟೋಗೋಕೆ. ಹಾ, ಅಷ್ಟೇ.
ಬೇಗ ಆಗತ್ತಾ ಪೂಜೆ?
ಹಾ, ಹೌದು, ಹನ್ನೊಂದು ಗಂಟೆ ಸ್ಟಾರ್ಟ್ ಆಗುತ್ತೆ, ಹನ್ನೆರಡುವರೆ ತನಕ ಮುಗಿಯುತ್ತೆ ಪೂಜೆ ಹೆಚ್ಚಾಗಿ.
ಆ, ಹೌದು, ಮಿಸ್ ಮಾಡ್ಕೊಳ್ತೀನಿ ಊರಲ್ಲಿ. ಹೋದ ವರ್ಷ ಈಸ್ಟರಿಗೆ ನನ್ನ ರೀಡಿಂಗ್ ಇತ್ತು, ಫೋರ್ತ್ ರೀಡಿಂಗ್. ಹಾಗೆ ನಿಜವಾಗ್ಲೂ ಸೀರೆ ಎಲ್ಲ ಉಟ್ಕೊಂಡು ಈ ಸಲನಾದ್ರೂ ಹಾಗೆ ಹೋಗೋದಾಗಿತ್ತು. ನಾನು ಸೀರೆ ಎಲ್ಲ ಉಟ್ಕೊಂಡು ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗ್ತಿದ್ದೆ. ಹಾಗೆ ಪಾಲಿಶ್ ನಾನು ಆ, ಎಷ್ಟು ಸಲ ಚೇಂಜ್ ಮಾಡ್ತೀನಿ ಅಂತ ಇಲ್ಲ, ಇವರಿಗೆ ಇವತ್ತು ಸಿಟ್ಟು ಬಂದೋಗಿದೆ. ಇವತ್ತಿನ ದಿನನೇ ಲಾಸ್ಟ್ ಮೂಮೆಂಟಲ್ಲಿ ತಗೊಂಡಿದ್ದೀನಿ ಅಂತ ನೆಲ್ ಪಾಲಿಶ್ ಹಚ್ಚಿದ್ದೀನಿ ನೋಡಿ. ನಿಜವಾಗ್ಲೂ ನಂಗೆ ನೆನಪೇ ಇಲ್ಲ ಆ, ಇವತ್ತು ಪೂಜೆಗೆ ಹೋಗ್ಬೇಕು, ಪೂಜೆಗೆ ಹೋಗ್ಬೇಕು ಅಂತ ಗೊತ್ತಿದೆ, ನೆಲ್ ಪಾಲಿಶ್ ಹಚ್ಬೇಕು ಅಂತ ಗೊತ್ತಿಲ್ಲ, ನೆನಪೇ ಇಲ್ಲ. ಹಾಗೆ ಯಾವತ್ತೂ ಕೂಡ ನಾನು ಹಚ್ತಾನೆ ಇರ್ತೀನಿ. ಒಂದೊಂದ್ಸಲ ಈಗ ಹಚ್ಕೊಂಡು ಮತ್ತೊಂದು ಆರು ಗಂಟೆಲಿ ಮತ್ತೆ ಚೇಂಜ್ ಮಾಡಿದ್ರು ಮಾಡಿದೆ, ಅಥವಾ ಒಂದಿನ ಬಿಟ್ಟು ಒಂದು ಚೇಂಜ್ ಮಾಡಿದ್ರೆ ಮಾಡಿದೆ, ಮೂಡಲ್ಲಿ ಡಿಪೆಂಡ್. ಹಾಗೆ ಒಂದೊಂದ್ಸಲ ಒಂದು ವಾರಕ್ಕೆ ಒಂದ್ಸಲನಾದ್ರೂ, ವಾರಕ್ಕೆ ಒಂದ್ಸಲ ಅಥವಾ ಎರಡು ಸಲನಾದ್ರೂ ಆಗೇ ಆಗತ್ತೆ. ಬಟ್ ಇವತ್ತು ಚರ್ಚಿಗೆ ಹೋಗ್ಬೇಕು ಅಂತ ಗೊತ್ತಿದ್ದು ಕೂಡ ಚೇಂಜೇ ಮಾಡಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಮಾಡಿದ್ದು. ಹಾಗೆ ಹೇಗೆ ಕಾಣಿಸ್ತಾ ಇದೆ ನೋಡಿ. ಹುಡುಗಿಯರಿಗೆಲ್ಲ ನೇಲ್ಸ್ ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿರ್ಬೇಕು, ಆವಾಗ ಮಾತ್ರ ನೆಲ್ ಪಾಲಿಶ್ ಹಚ್ಚಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಇಲ್ಲ ಅಂದರೆ ಇಲ್ಲ. ಹಾಗೆ ಅದಕ್ಕೋಸ್ಕರ ನೇಲ್ ಪಾಲಿಶ್ ಹಚ್ಚಲಿಕ್ಕೋಸ್ಕರ ಅಂತಾನೆ ನಾನು ನೇಲ್ಸನ್ನು ದೊಡ್ಡ ಮಾಡೋದು. ಜಾಸ್ತಿ ದೊಡ್ಡ ಮಾಡಲ್ಲ, ಸ್ವಲ್ಪ ಸ್ವಲ್ಪ ದೊಡ್ಡ ಮಾಡೋದು. ಜ- ಜಾಸ್ತಿ ದೊಡ್ಡ ಇದ್ರೂ ಕೂಡ ತುಂಬ ಆಕ್ವರ್ಡ್ ಆಗಿ ಕಾಣಿಸುತ್ತೆ.
ಪ್ರೇಯರ್.
ನೈಟ್ ಟೈಮಲ್ಲಿ ತಿರುಗಾಡೋದು ಮಜಾನೇ ಬೇರೆ. ಇಲ್ಲಿ ಫುಲ್ ಲೈಟಿಂಗ್ ಲೈಟಿಂಗ್ ಆಗಿ ಇರುತ್ತಲ್ವ, ನೋಡಲಿಕ್ಕೇ ಚಂದ. ಹಾಗೆ ಡೇ ಟೈಮಲ್ಲಿ ಫುಲ್ ಮರಳು ಮರಳನ್ನೇ ಕಾಣಿಸೋದು.
ಫೈನಲಿ ರೀಚ್ ಆದ್ವಿ. ಯಾವತ್ತೂ ಕೂಡ ನಮಗೆ ಬೇಸ್ಮೆಂಟಲ್ಲೇ ಸಿಗುತ್ತಾ ಇದೆ ಇತ್ತೀಚಿನ ದಿನ, ಮೂರು ದಿನ ಆಯಿತು ಕಂಟಿನ್ಯೂ ಅಲ್ಲ, ಅದು ಒಂದು ಒಳ್ಳೇದು. ಹೊರಡುವ.
ಹೇಗೆ ಕಾಣಿಸ್ತಾ ಇದ್ದೀವಿ ನಾವು? ತುಂಬ ದಿನ ಆಯಿತು ಫೋಟೋನೇ ತಗೊಳ್ಳಿಲ್ಲ ಇಬ್ರು, ಇವತ್ತು ತಗೊಳ್ಬೇಕು. ಯಾವತ್ತಾದರೂ ವಾಟ್ಸಪ್ ಡಿ ಪಿ ಹಾಕ್ಲಿಕ್ಕಾಗತ್ತೆ.
ಚರ್ಚ್ ಒಳಗಡೆ ಕೂತ್ಕೊಂಡಿದ್ದೀವಿ. ಹಾಗೆ ಆಲ್ಟ್ರ್ ನೋಡಿ ಯಾವ ಥರ ಡೆಕೋರೇಷನನ್ನು ಮಾಡಿದಾರಂತ. ಫ್ರೆಶ್ ಫ್ಲವರ್ಸ್ ನೋಡಲಿಕ್ಕೇ ಚಂದ, ಫ್ರೆ ಫ್ರೆಶ್ ಫ್ಲವರ್ಸ್ ಅಲ್ವಾ. ಬಟ್ ನಂಗೆ ಪ್ಲಾಸ್ಟಿಕ್ ಫ್ಲವರ್ ಇಷ್ಟ, ಬಟ್ ನೋಡಲಿಕ್ಕೇನಿದೆ ಫ್ರೆಶ್ ಫ್ಲವರೇ. ಹಾಗೆ ಸೂಪರಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಹೊತ್ತಲ್ಲಿ ಪ್ರೇಯರ್ ಸ್ಟಾರ್ಟ್ ಆಗುತ್ತೆ. ನಾವು ಬೇಗ ಬಂದು ಮುಟ್ಟಿದ್ದೀವಲ್ವ, ಸೆಕೆಂಡ್ ಬೆಂಚಲ್ಲೇ ಕುತ್ಕೊಂಡಿದ್ದೀವಿ.
The light of Christ. Thanks be to God.
Mother Mary grotto ಹತ್ರ ಬಂದಿದ್ದೀವಿ ಬ್ಲೆಸ್ಸಿಂಗನ್ನು ತಗೊಳ್ಳಿಕ್ಕೋಸ್ಕರ. ಕ್ಯಾಂಡಲ್ ಕೂಡ ಇಲ್ಲಿ ಹಚ್ಚಿದ್ದಾರೆ, ನೋಡ್ತಾ ಇರ್ಬೋದು.
ಜಸ್ಟ್ ಪೂಜೆ ಕಂಪ್ಲೀಟ್ ಆಯಿತು. ಹೋಲಿ ವಾಟರ್ ಕೂಡ ನಾವು ತಗೊಂಡ್ವಿ. ಇವತ್ತಿನ ದಿನ ಬೆಂಕಿಯನ್ನು ಬ್ಲೆಸ್ಸಿಂಗ್ ಮಾಡ್ತಾರೆ, ಹಾಗೆ ನೀರನ್ನು ಬ್ಲೆಸ್ಸಿಂಗ್ ಮಾಡ್ತಾರೆ, ಹಾಗೆ ಧೂಪ ಹಾಕ್ತಾರಲ್ವ ಅದನ್ನು ಕೂಡ ಬ್ಲೆಸ್ಸಿಂಗ್ ಮಾಡ್ತಾರೆ. ಹಾಗೆ ಪೂಜೆ ಕಂಪ್ಲೀಟ್ ಆಯಿತು. ಇವಾಗ ನಾವು ಹೊರಡ್ತೀವಿ.
ಮನೆಗೆ
ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಹಾಗೆ ಮನೆಗೆ ಹೋಗಿ ಟೈಮ್ ಎಷ್ಟಾಯಿತು?
ಟೈಮ್ ಆಗಿದೆ ಹನ್ನೆರಡು ಐವತ್ನಾಲ್ಕು.
ತುಂಬಾ ಬೇಗ ಆಗಿದೆ, ತುಂಬಾ ಬೇಗ ಆಗಿದೆ ಅಲ್ಲ?
ಹನ್ನೊಂದು ಗಂಟೆ ಸ್ಟಾರ್ಟ್ ಆಗಿತ್ತು, ಎರಡು ಗಂಟೆ ಆಯಿತು, ಎರಡು ತಾಸು.
ಹೌದು. ಹ್ಞೂ ಹಾಗೆ ಹೊರಡ್ತೀವಿ. ಮನೆಗೆ ರೀಚ್ ಆದ ನಂತರ ಸಿಗ್ತೀನಿ. Easter ನಿಮ್ಗೆ To all, ನಿಮಗೂ ಕೂಡ ಹ್ಯಾಪಿ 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 ಈಸ್ಟರ್.
Happy Easter, happy Easter to all.
ರೂಮಿಗೆ ಬಂದ ತಕ್ಷಣ ಮೊದಲು ಹೋಲಿ ವಾಟ್ರನ್ನು ಆಲ್ಟ್ರ್ ಮೇಲೆ ಇಟ್ವಿ. ಆ ನಂತರ ಕ್ಯಾಂಡಲ್ಸನ್ನು ಹಚ್ತಾ ಇದ್ವಿ. ಬೆಂಕಿ ಪಟ್ಟಿಗೆ ಕೂಡ ಇದೆ, ಹಾಗೆ ಲೈಟ್ರ್ ಕೂಡ ಇದೆ ನಮ್ಮ ಹತ್ರ. ಹಾಗೆ ಎಸ್ ಕ್ಯಾಂಡಲ್ ಹಚ್ಚಿ ಕೂಡ ಆಯಿತು.
ಮನೆಗೆ ಬಂದು ರೀಚ್ ಆಗಿದ್ವಿ. ಹಾಗೆ ಹೋಲಿ ವಾಟರ್ ಕೂಡ ನಾವು ಅಲ್ಲೇ ಇಟ್ಟಿದ್ದೀವಿ ಆಲ್ಟ್ರ್ ಹತ್ರ. ಹಾಗೆ ಕ್ಯಾಂಡಲನ್ನು ಹಚ್ಚಿದ್ವಿ. ಹಾಗೆ ಒನ್ಸ್ ಅಗೇನ್ ನಿಮಗೆಲ್ಲರಿಗೂ ಕೂಡ ಹ್ಯಾಪಿ ಈಸ್ಟರ್.
ಹ್ಯಾಪಿ ಈಸ್ಟರ್.
ಹಾಗೆ ನಾಳೆ ದಿನ ಎಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡ್ತಾರೆ, ನಾವು ಕೂಡ ಸೆಲೆಬ್ರೇಷನ್ ಮಾಡ್ತೀವಿ. ನೀವು ಕೂಡ ತುಂಬ ಸೆಲೆಬ್ರೇಷನ್ ಮಾಡಿ. ನಾನು ವ್ಲಾಗ್ ಹಾಕೋ ತನಕ ಮೇ ಬಿ ಹೌದು.
ಮಂಡೇ ಆಗ್ಬೋದು.
ಹಾಗೆ ಮೇಕಪ್ಪನ್ನು ತ ಹಾಕೋದನ್ನು ನಿಮಗೆ ನಾನು ತೋರಿಸಿಲ್ಲ, ಶೇರ್ ಮಾಡಿಲ್ಲ. ಬಟ್ ಮೇಕಪ್ ತೆಗಿಯೋದನ್ನು ನಾನು ನಿಮಗೆ ತೋರಿಸ್ತೀನಿ. ಬಟ್ ಒಳ್ಳೆ ಒಂದು ಟಿಪ್ ಕೊಡ್ತೀನಿ, ಯಾರೆಲ್ಲ ಮೇಕಪ್ ಮಾಡ್ತೀರಿ, ಕ್ಲೀನನ್ಸರನ್ನು ಸಿಗತ್ತೆ, ಬಟ್ ನಾನು ಯೂಸ್ ಮಾಡಲ್ಲ. ನಾನು ಯೂಸ್ ಮಾಡೋದು ಜಾನ್ಸನ್ ಬೇಬಿ ಆಯಿಲ್ ಇರುತ್ತಲ್ವ, ಅದರಿಂದ ನಾನು ಫೇಸನ್ನು ಕ್ಲೀನ್ ಮಾಡ್ಕೊಳ್ತೀನಿ. ನಂತರ ಟಿಶ್ಯೂಯಿಂದ ಒರೆಸಿ ನಂತರ ಫೇಸ್ ವಾಶ್ ಮಾಡ್ಕೊಳ್ಬೋದು ಆಯಿಲ್ ನೋಡಿ. ಬಟ್ ಇದಕ್ಕಿಂತ ನೀವು ಕೊಕೊನಟ್ ಆಯಿಲ್ ಕೂಡ ಹಚ್ಚಿದ್ರು ಕೂಡ ತುಂಬಾ ಒಳ್ಳೆಯದು. ಬಟ್ ಅದು ತುಂಬ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ, ಇದು ಅಷ್ಟು ಸ್ಟಿಕ್ಕಿ ಆಗಿರಲ್ಲ, ಯಾಕಂದ್ರೆ ಆಯಿಲ್ ಇರುತ್ತಲ್ವ, ಅದಕ್ಕೋಸ್ಕರ ಜಾಸ್ತಿ ಸ್ಟಿಕ್ಕಿ ಇಲ್ಲ ಇದು. ಹಾಗಾಗಿ ನಾನು ಇದನ್ನೇ ಹಚ್ಕೊಳ್ಳೋದು. ಬೇಕಾದರೆ ಕೊಕೊನಟ್ ಹಾಕೊಂಡಿದ್ರು ಕೂಡ ತುಂಬಾ ಒಳ್ಳೆಯದು, ಫುಲ್ ಕ್ಲೀನ್ ಆಗುತ್ತೆ ಫೇಸ್. ಈ ಥರ ಕಟ್ಕೊಳ್ತೀನಿ, because ಎಲ್ಲೂ ಕೂಡ ತಾಗಬಾರ್ದು ಅಂತ. ನಂತರ ಈ ಥರ ಒಂದು ಕ್ಲಿಪ್ ಹಾಕ್ಕೊಳ್ತೀನಿ, because ಡೈರೆಕ್ಟಾಗಿ ನಾನು ಫ್ರೆಶ್ ಅಪ್ ಆಗ್ಲಿಕ್ಕೆ ಹೋಗ್ತೀನಿ, ಅದಕ್ಕೋಸ್ಕರ. ನಂತರ ಈ ಥರ ಆಯಿಲ್ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಬೋದು, ಕಡಿಮೆ ಬೇಕಾದರೂ ಕೂಡ ಹಾಕ್ಕೊಳ್ಬೋದು. ನಾನು ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ನೀನು ಮೇಕಪ್ ಥಿಕ್ ಮಾಡ್ಕೊಂಡಿದ್ಯಾ ಅಥವಾ ಲೈಟಾಗಿ?
ಇಲ್ಲ, ತಿಕ್ಕಾಗಿನೇ ಮಾಡ್ಕೊಂಡಿದ್ದು. ಇವಾಗ ಟಿಶ್ಯೂಯಿಂದ ಒರೆಸಿದ ನಂತರ ಗೊತ್ತಾಗತ್ತೆ ನೋಡಿ ಎಷ್ಟು ಬೇಸ್ ಹಾಕು ಹಾಕೊಂಡಿದ್ದೀನಿ ಅಂತ. ಜಾಸ್ತಿ ತಿಕ್ಕಾಗಿ ಮಾಡಿಲ್ಲ, ಬಟ್ ನಾರ್ಮಲ್ ಆಗಿ ಮಾಡಿದ್ದೀನಿ. ನೆಕ್ಕಿಗೂ ಕೂಡ ಹಾಕ್ಕೊಳ್ಬೋದು. ಟಿಶ್ಯೂ ತಗೊಳ್ವಾ. ಈ ಥರ ಮಾಡಿದರೆ ನೋಡಿ ಎಷ್ಟು ಕ್ಲೀನಾಗಿ ಬರ್ತಾ ಇದೆ. ಫೇಸ್ ವಾಶ್ ಕೂಡ ನೀವು ಆರಾಮಾಗಿ ಮಾಡ್ಬೋದು. ಡೈರೆಕ್ಟಾಗಿ ವಾಶ್ ಮಾಡಿದರೆ ನಿಜವಾಗ್ಲೂ ಕ್ಲೀನ್ ಆಗಲ್ಲ. ಈ ಥರ ಮಾಡಿದರೆ ಮಾತ್ರ. ಡೈರೆಕ್ಟಾಗಿ ತುಂಬ ಜನರು ಫೇಸ್ ವಾಶ್ ಮಾಡ್ತಾರೆ, ಹಾಗೆ ಮಾಡಬಾರ್ದು ಆ್ಯಕ್ಚುಲಿ. ನಂತರ ಫೇಸ್ ವಾಶ್ ಆದ ನಂತರ ನಿವಿಯಾ ನಾನು ಹಚ್ತೀನಿ. ಇದು ಮೊನ್ನೆನೇ ತೊಗೊಂಡು ಬಂದದ್ದು, ಊರಿಂದ ತೊಗೊಂಡು ಬಂದದ್ದು, ಖಾಲಿ ಆಯಿತು. ಇವಾಗ ಕೋಲ್ಡ್ ವೆದರ್ ಇತ್ತಲ್ವ, ತುಂಬಾ ಯೂಸ್ ಮಾಡ್ತಿದ್ದೆ, ಹಾಗಾಗಿ ಖಾಲಿ ಆಯಿತು. ಹೊಸತನ್ನು ತೊಗೊಂಡಿದ್ದೀನಿ, ದೊಡ್ಡ ಡಬ್ಬವನ್ನು ತೊಗೊಂಡು ತುಂಬ ಟೈಮ್ ತನಕ ಬರುತ್ತೆ ಅದು. ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಹಾಗೆ ನಿವ್ಯಾ ಕ್ರೀಮ್ ಕೂಡ ಹಚ್ಕೊಂಡಿದ್ದೀನಿ. ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗ್ತಾ ಇದೆ. ಇದು ಕ್ರೀಮ್ ಏನಿದೆ ಸ್ವಲ್ಪ ಸ್ಟಿಕ್ಕಿನೇ ಅದು, ಹಾಗೆ ತುಂಬ ಥಿಕ್ಕಾಗಿರುತ್ತೆ. ಹಾಗೆ ನಾಳೆ ಬೆಳಿಗ್ಗೆ ಸಿಗೋಣ. ಇವಾಗ ನಿದ್ದೆ ಮಾಡ್ತೀವಿ, ಕಣ್ಣೆಲ್ಲ ಮುಚ್ತಾ ಇದೆ ನಿದ್ದೆಯಲ್ಲಿ. ಹಾಗೆ ನೋಡೋಣ, ಬೆಳಿಗ್ಗೆ ಸಿಗ್ತೀನಿ.